ಇದರಿಂದ ವಂಚಿತರಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಕ್ಷಿಪ್ತವಾದಂಥ ವಿಡಿಯೋ ಹೇಗೆ ಅನಿಸ್ತದೆ ದಯವಿಟ್ಟು ತಿಳಿಸಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು RavindraJoshi. ಕಳೆದ ಸಂಚಿಕೆಯಲ್ಲಿ ಒಂದು ವಿಷಯವನ್ನು ಹೇಳಿದ್ದೆ. ಚುನಾವಣಾ ಹಿನ್ನೆಲೆಯಲ್ಲಿ, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಹೆಚ್ಚು ಹೆಚ್ಚು ಸುದ್ದಿಗಳು ದಾಂಗುಡಿ ಇಡ್ತಾ ಇರುವುದರಿಂದ ಸಂಕ್ಷಿಪ್ತವಾಗಿ ವಿಷಯಗಳನ್ನು ಹೇಳಲಾಗತ್ತೆ ಮತ್ತು ಹೆಚ್ಚು ಸುದ್ದಿಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತೇಳಿ ತಮಗೆ ಇದು ಒಪ್ಪಿಗೆ ಇದೆ ಅಂತ ಪರಿಭಾವಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮುಸಲ್ಮಾನರ ತುಷ್ಟೀಕರಣ ಯಾವ ಮಟ್ಟಿಗೆ Congress ಪಕ್ಷ ಮಾಡ್ತಾ ಇದೆ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆಯನ್ನು ತಮ್ಮೆದುರಿಗೆ ಈಗ ಇಡ್ತಾ ಇರುವಂಥದ್ದು. ನಿನ್ನೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಕೇರಳದಲ್ಲಿ ಒಂದು ಹೇಳಿಕೆಯನ್ನು ಕೊಡುತ್ತೆ. ಚುನಾವಣಾ ಆಯೋಗಕ್ಕೆ ಒಂದು ಪತ್ರವನ್ನು ಬರೆಯುತ್ತೆ. ಏನಂತ ಹೇಳುತ್ತೆ ಅಂದರೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನೀವು ಮತದಾನವನ್ನು ಇಟ್ಟಿದ್ದೀರಿ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತದಾನ ಇಟ್ಟರೆ ಅದು ಜುಮ್ಮಾ ಆಗಿರುತ್ತದೆ. ಜುಮ್ಮಾ ಅಂದರೆ ಶುಕ್ರವಾರ. ಆ ದಿನ ಮುಸಲ್ಮಾನ ಬಾಂಧವರು ನಮಾಜ್ ಮಾಡಬೇಕಾದಂಥ ದಿನ, ಒಟ್ಟಿಗೆ ನಮಾಜ್ಗೆ ಹೋಗ್ತಾ ಇರ್ತಾರೆ. ಆದ್ದರಿಂದ ನಮ್ಮ ನಮಾಜ್ಗೆ ಅಡ್ಡಿ ಆಗತ್ತೆ. ಆದ್ದರಿಂದ ನೀವು ಮತದಾನದ ದಿನಾಂಕವನ್ನು ಬದಲಿಸಬೇಕು, ಮುಂದೂಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗು ಮುಸಲ್ಮಾನರದೇ ಪಕ್ಷ ಆಗಿರೋದ್ರಿಂದ ಈ ರೀತಿ ಅವರು ಹೇಳೋದ್ರಿಂದ ಬಹಳ ದೊಡ್ಡದಾದಂಥ ರಾದ್ಧಾಂತ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ರಾಷ್ಟ್ರಪ್ರಜ್ಞೆಗಿಂತ ಧರ್ಮ ಬಹಳ ದೊಡ್ಡದು ಅಂತ ಪರಿಭಾವಿಸಿರುವಂಥ ಜನ ಬೇರೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ ಅಲ್ಲ ಅನ್ನೋದು ಕಾರಣದಿಂದ ಅದನ್ನು ನಾನು ವಿಶೇಷವಾಗಿ ಸುದ್ದಿಯನ್ನು ಮಾಡಲಿಕ್ಕೆ ಹೋಗಿರಲಿಲ್ಲ. ಆದರೆ ಇಂದು ನಡೆದಂಥ ಬೆಳವಣಿಗೆ ಏನಂದರೆ, ಕೇರಳದ Congress ಪಕ್ಷ ಇದೆಯಲ್ಲ, ಅದು ಕೂಡ ಹೇಳ್ತಾ ಇದೆ, ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿದೆ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಮತದಾನವನ್ನು ಮುಂದೂಡಿ. ಕಾರಣ ಏನು? ಮುಸಲ್ಮಾನ ಬಾಂಧವರಿಗೆ ತೊಂದರೆಯಾಗುತ್ತದೆ. ಏನ್ರಿ ಅರ್ಥ ಇದು? ಅಲ್ರಿ, ರಾಷ್ಟ್ರ ಕಟ್ಟುವ ಕೆಲಸ, ಪ್ರಜಾಪ್ರಭುತ್ವದ ಹಬ್ಬ, ನಮ್ಮ ಹಕ್ಕನ್ನು ಚಲಾಯಿಸುವಂಥ ದಿನ, ನಾವು ಕೊಡಬೇಕಾಗಿದ್ದು ಕೇವಲ ಮತ್ತು ಕೇವಲ ಹತ್ತು ಹದಿನೈದು ನಿಮಿಷಗಳ ಸಮಯ. ನೀವು ಇಡೀ ದಿವಸ ಏನಾದರೂ ನಮಾಜ್ ಏನಾದರೂ ಮಾಡ್ತಾ ಇರ್ತೀರಾ? ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಏನಾದರೂ ನಮಾಜ್ ಮಾಡ್ತೀರಾ? ಇಪ್ಪತ್ತು ನಿಮಿಷಗಳ ಕಾಲ ನಡೆಯುವಂಥ ನಮಾಜು, ಅದಕ್ಕಾಗಿ ಇಡೀ ದಿನ ಮತದಾನ ಮಾಡುವಂಥ ಮತ್ತು ಇತರ ಇತರ ಧರ್ಮೀಯರೆಲ್ಲ ಸೇರಿ ಮಾಡುವಂಥದ್ದು ಇದು. ಕೇವಲ ಮುಸಲ್ಮಾನರಿಗೆ ಸೀಮಿತ ಆಗಿರುವಂಥ ಚುನಾವಣೆ ಆಗಿದ್ದರೆ ಅವ್ರು ಈ ರೀತಿ ಹೇಳಿದರೆ ನಾನು ಒಪ್ತೀನಿ. ಸಿಖ್ಖರು, ಹಿಂದೂಗಳು, ಬೌದ್ಧರು, ಜೈನರು, ಈ ದೇಶದಲ್ಲಿರುವಂಥ ಎಲ್ಲ ನಾಗರಿಕರು ಅವತ್ತು ತಮ್ಮ ಹಕ್ಕನ್ನು ಚಲಾಯಿಸುವಂಥ ದಿನ. ಎಲ್ಲರಿಗೂ ಒಂದೊಂದು ದಿನ ಪವಿತ್ರ ದಿನವಾಗಿರುತ್ತದೆ. ಹಾಗೆ ಲೆಕ್ಕ ಹಾಕಲಿಕ್ಕೆ ಹೋದರೆ ಏಳಕ್ಕೆ ಏಳು ದಿನವೂ ನಾವು ಚುನಾವಣೆ ಮಾಡಲಿಕ್ಕೆ ಸಹ ಆಗುವುದಿಲ್ಲ. ಹಿಂದೂಗಳು ಹೇಳ್ತಾರೆ ಅವತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸಿಖ್ಖರು ಹೇಳ್ತಾರೆ ತಮ್ಮ ನಾಲ್ಕು ದಿವಸ ಇದು ಅಂತ ಹೇಳ್ತಾರೆ. ಬೌದ್ಧ ಧರ್ಮದವರು ಮತ್ತೊಂದು ಹೇಳ್ತಾರೆ, ಜೈನ ಧರ್ಮದ. ಹಾಗಾದರೆ ಚುನಾವಣೆ ಮಾಡೋದು ಹೇಗೆ? ಧರ್ಮದ ಆಧಾರದಲ್ಲಿ ಚುನಾವಣೆಯನ್ನು ಮಾಡಬೇಕಾ ಅಥವಾ ನಮ್ಮ ಪ್ರಾರ್ಥನೆಯ ಸಮಯವನ್ನು ನೋಡಿಕೊಂಡು ಚುನಾವಣೆಯನ್ನು ಮಾಡಬೇಕಾ? ಇದೆಲ್ಲವನ್ನು ಲೆಕ್ಕ ಹಾಕಿಯೇ ಅಳೆದು ತೂಗಿ ಚುನಾವಣಾ ದಿನಾಂಕಗಳನ್ನು ನಿರ್ಧರಿಸಲಾಗಿರುತ್ತದೆ, ತನ್ಮೂಲಕ ಘೋಷಣೆಯನ್ನು ಮಾಡಲಾಗಿರುತ್ತದೆ. ಆದರೆ ಈ ವಿ ಡಿ ಸತೀಶನ್ ಅನ್ನುವಂಥ ಕಾಂಗ್ರೆಸ್ಸಿನ ಅಲ್ಲಿಯ ವಿರೋಧ ಪಕ್ಷದ ನಾಯಕ ಇದ್ದಾರಲ್ಲ ಕೇರಳದಲ್ಲಿ, ಅವರು ಆಗ್ರಹವನ್ನು ಪಡಿಸ್ತಾರೆ. ಏನಂತ? ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನೀವು ಮತದಾನವನ್ನು ಇಡಬೇಡಿ, ದಿನಾಂಕವನ್ನು ಬದಲಿಸಿ ಅಂತ. ಕಾಂಗ್ರೆಸ್ಸು ಯಾವ ಮಟ್ಟಿಗೆ ಅಧೋಗತಿಗಿಳಿದಿದೆ, ಯಾವ ಮಟ್ಟಿಗೆ ತುಷ್ಟಿ ತುಷ್ಟೀಕರಣದ ರಾಜಕಾರಣಕ್ಕಿಳಿದಿದೆ ಅನ್ನೋದು ಇದರಿಂದ ಅರ್ಥ ಆಗತ್ತೆ. ಎರಡನೆಯ ಸುದ್ದಿ, ಉಪದ್ವ್ಯಾಪ ಮಾಡುವುದರಲ್ಲಿ ಅತಿ ದೊಡ್ಡದಾದಂಥ ಹೆಸರು ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕದಲ್ಲಿರುವಂಥ ನಾಯಕಿ ಅಂತ ತನ್ನನ್ನು ತಾನೇ ಪರಿಭಾವಿಸಿರುವಂಥ ಭ್ರಮಿತ ಶೋಭಾ ಕರಂದ್ಲಾಜೆ, ಕುಮಾರಿ ಶೋಭಾ ಕರಂದ್ಲಾಜೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಪದ್ವ್ಯಾಪ ಅಂದರೆ ಇದಕ್ಕೆ ಅಂತ ಹೇಳೋದು. ನೋಡಿ, ಚುನಾವಣೆ ಅತ್ಯಂತ ಸೂಕ್ಷ್ಮ ಕಾಲಘಟ್ಟದಲ್ಲಿ ನಡೀತಾ ಇರುವಂಥದ್ದು. ಹೇಗಾದರೂ ಮಾಡಿ ಈ ಬಾರಿಯ ಚುನಾವಣೆಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಬೇಕು, ಗಲಭೆ ಆಗಬೇಕು, ಚುನಾವಣೆ ಸುಸೂತ್ರವಾಗಿ ನಡೀಬಾರ್ದು, ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣವಾಗಿ ಹಾಳಾಗಬೇಕು ಅಂತ ಎಲ್ಲ ವಿಪಕ್ಷಗಳು ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಒಂದೇ ಒಂದು ಸಣ್ಣ ಕಾರಣ ಸಿಕ್ಕರೂ ಸಾಕು, ಅದನ್ನು ದೊಡ್ಡದಾದಂಥ ರಾದ್ಧಾಂತ ಮಾಡಲಿಕ್ಕೆ ಪ್ರತಿಯೊಬ್ಬ ವಿಪಕ್ಷದವರು ಕಾಯ್ತಾ ಇದ್ದಾರೆ. ಏಕೆಂದರೆ ಅವರು ಸಂಪೂರ್ಣವಾಗಿ ಫ್ರಸ್ಟ್ರೇಟ್ ಆಗಿ ಹೋಗಿದ್ದಾರೆ. RahulGandhi ಹಿಡಿದು ಪ್ರತಿಯೊಬ್ಬರೂ ಕೂಡ ಇವತ್ತು ನರೇಂದ್ರ ಮೋದಿ ಮುಂದಿನ ಬಾರಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದನ್ನು ನಮ್ಮಿಂದ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರಿಗೆ ಸ್ಪಷ್ಟವಾಗಿ ಹೋಗಿದೆ. ಹಾಗಾಗಿ ಹೇಗಾದರೂ ಮಾಡಿ ಚುನಾವಣೆಯನ್ನು ಕೆಡಿಸಬೇಕು. ಸಣ್ಣ ಮಕ್ಕಳು ಆಟ ಆಡುವಾಗ ಸೋಲುವಾಗ ಕೆಡಿಸ್ಬಿಡ್ತಾರೆ ಆಟ. ಲಗೋರಿ ಆಟ ಆಡ್ತಾರೆ, ಕಲ್ಲು ಕೆಡಿಬಿಡೋದು. ಆ ರೀತಿಯಾದಂಥ ಮನಸ್ಥಿತಿಯಲ್ಲಿ ವಿಪಕ್ಷದಲ್ಲಿದ್ದಾರೆ. ಆವಾಗ ಆಡುವ ಆಡಳಿತ ಪಕ್ಷದಲ್ಲಿರುವವರು ಏನು ಮಾಡಬೇಕು? ಅತ್ಯಂತ ಸಂಯಮದಿಂದ ಮಾತನಾಡಬೇಕು, ಎಷ್ಟು ಬೇಕೋ ಅಷ್ಟೇ ಮಾತನಾಡಬೇಕು, ತಮ್ಮ ವ್ಯಾಪ್ತಿಯನ್ನು ಮೀರಿ ಮಾತನಾಡಬಾರದು, ಅನಗತ್ಯವಾದಂಥ ಹೇಳಿಕೆಗಳನ್ನು ಕೊಡಬಾರದು. ಇವ್ರ ಹೇಳಿಕೆಗೆ ಯಾವುದೇ ಬೆಲೆ ಇರೋದಿಲ್ಲ. ಅವ್ರು ಹೇಳಿರೋಂಥದ್ದೇನು? ಬೆಂಗಳೂರಿನ ರಾಮೇಶ್ವರಂ ಕೆಫೆ ಕೆಫೆಯಲ್ಲಿ ಆಗಿರುವಂಥ ಬಾಂಬ್ ಸ್ಫೋಟದ ಹಿಂದೆ ತಮಿಳುನಾಡಿನವರ ಕೈವಾಡವಿದೆ. ತಮಿಳುನಾಡಿನವರು ಇಲ್ಲಿ ಬೆಂಗಳೂರಿಗೆ ಬರ್ತಾರೆ, ಬಂದು ಇಲ್ಲಿ ಬಾಂಬ್ ಹಾಕ್ತಾರೆ, ಹಾಕಿ ಕೃಷ್ಣಗಿರಿ ಮೂಲಕ ವಾಪಸ್ ಪರಾರಿಯಾಗಿಬಿಡ್ತಾರೆ. ಶೋಭಾ ಕರಂದ್ಲಾಜೆಗೆ ಏನ್ರಿ ಸಂಬಂಧ ಈ ವಿಷಯ? ಅಲ್ರಿ, ಇದನ್ನು ಮೊದಲು ಸಿ ಐ ಡಿ ಅವರು ತನಿಖೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಫಸ್ಟಿಗೆ ಕ್ರೈಮ್ ಬ್ರಾಂಚ್ ಅವ್ರು ತೊಗೊಂಡ್ರು, ಬೆಂಗಳೂರಿನ ಸಿ ಸಿ ಬಿ ಅವರು. ಅದಾದಮೇಲೆ ಸಿ ಐ ಡಿ ಅವ್ರು ನಾವು ಮಾಡ್ತೀನಿ ಅಂದರು. ಇಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ತನಿಖೆ ಆಗಬೇಕು, ಯಾಕೆಂದರೆ ರಾಷ್ಟ್ರವ್ಯಾಪಿ ಇರುವಂಥ ವಿಚಾರ ಇದು, ಸ್ಲೀಪರ್ ಸೆಲ್ನಿಂದ ನಡೆಯುವಂಥ ಕೆಲಸ. NIA ಬಂತು. NIA ಬಂದು ಯಾರು ಇದು ಶಂಕಿತ ಅಂತೇಳಿ, ಯಾರು ಇದು ದುಷ್ಕರ್ಮಿ ಅನ್ನೋದನ್ನು ಸ್ಕೆಚ್ ಮಾಡಿಸಿದ್ರು, ಫೋಟೋ ತೆಗೆದರು. ಆತ ಒಳಗಡೆ ಬಂದದ್ದು, ಕ್ಯಾಪ್ ಹಾಕ್ಕೊಂಡಿದ್ದು, ಆಮೇಲೆ ಬಟ್ಟೆ ಬದಲಿ ಮಾಡಿದ್ದು, ಬಸ್ ಹತ್ತಿದ್ದು, ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿದರು. ಅವರೇ ಇಲ್ಲಿಯವರೆಗೂ ಯಾರು ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಒಂಚೂರೂ ಸುಳಿವನ್ನು ಬಿಟ್ಟುಕೊಟ್ಟಿಲ್ಲ. ಸ್ಪಷ್ಟತೆ ಇಲ್ಲದೆ, ನಿಖರತೆ ಇಲ್ಲದೆ ಅವರು ಮಾತಾಡೋದಿಲ್ಲ.
ತಮ್ಮ ಕೆಲಸವನ್ನು ಅಂತರ್ಗತವಾಗಿ ಕೂತು ಕೆಲಸ ಮಾಡ್ತಿರ್ತಾರೆ. ಸರಸ್ವತಿ ನದಿ ಹಾಗೆ ಕೆಲಸ ನಡೀತಾ ಇರ್ತೈತೆ ತನಿಖಾ ದಳದ್ದು. ಸಂಬಂಧವೇ ಇರಲಾರ್ದಂಥ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇರಲಾರ್ದಂಥ ಶೋಭಾ ಕರಂದ್ಲಾಜೆ ಅವರು ತಮಿಳ್ನಾಡವ್ರ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ತಮಿಳ್ನಾಡಿನವರೇ ಮಾಡಿದ್ರು ಕೂಡ ಅದು NIA ಅವರು ಹೇಳಬೇಕು, ಈ ದೇಶದ ಗೃಹ ಸಚಿವಾಲಯ ಇದ್ರ ಬಗ್ಗೆ ಮಾತಾಡಬೇಕು. ಆದರೆ ಶೋಭಾ ಕರಂದ್ಲಾಜೆಗೆ ಇದಕ್ಕೇನು ಸಂಬಂಧ? ಮೊದಲನೇದಾಗಿ ಈ ಸಲ ಚುನಾವಣೆಗೆ ಅವರಿಗೆ ಟಿಕೆಟ್ಟೇ ಕೊಡಬಾರ್ದು ಅಂತ ತೀರ್ಮಾನ ಆಗಿತ್ತು. ಯಡಿಯೂರಪ್ಪ ಅವರು ಹಠ ಹಿಡಿದಿರೋದ್ರಿಂದ ಅವರಿಗೆ ಉತ್ತರ ಬೆಂಗಳೂರು ಉತ್ತರದಲ್ಲಿ ಟಿಕೆಟ್ ಸಿಕ್ಕಿದೆ. ಹೇಗಾದರೂ ಮಾಡಿ ಜನರ ವಿಶ್ವಾಸವನ್ನು ಗಳಿಸಬೇಕು, ಈ ಬಾರಿ ಆದರೂ ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನುವಂಥ ಹಪಹಪಿ ಅವರಿಗಿರಬೇಕು, ಫೋಕಸ್ ಮಾಡಬೇಕು ಅಂತ ಅಲ್ಲಿಯ ಜನರನ್ನು ಮನಸ್ಸನ್ನು ಗೆಲ್ಲುವ ಕೆಲಸ ಮಾಡಬೇಕು. ಅದು ಬಿಟ್ಟು ಇಂಥ ಉಪದ್ವ್ಯಾಪ ಮಾಡ್ತಾರಲ್ಲ ಭಾರತೀಯ ಜನತಾ ಪಕ್ಷದವರಿಗೆ, ಭಾರತೀಯ ಜನತಾ ಪಕ್ಷದವರೇ ಶತ್ರುಗಳು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಶೋಭಾ ಕರಂದ್ಲಾಜೆ ಅದರಲ್ಲಿ ಒಬ್ಬರು. ಇದು ಎರಡನೇ ಸುದ್ದಿ. ಮೂರನೇ ಸುದ್ದಿ, AnbumaniRamadas Tamilnadu ನಲ್ಲಿ ಈಗ ದೊಡ್ಡ ಹೆಸರು. ಪಾತಾಳಿ ಕಚ್ಚಿ ಅಂತೇಳಿ ಅಲ್ಲಿ ಒಂದು ಪಕ್ಷ ಇದೆ, ಪಿ ಎಂ ಕೆ ಅಂತೆ, ತ ಪಾತಾಳಿ ಮಕ್ಕಳ ಕಚ್ಚಿ ಅಂತೇಳಿ. ಅವರು ವಿಧಾನಸಭೆಯಲ್ಲಿ ಐದು ಸ್ಥಾನದಲ್ಲಿದ್ದಾರೆ. ಅತ್ಯಂತ ನಿರ್ಣಾಯಕವಾದಂಥ ಪಕ್ಷ, ಈ ಮೂರ ನಾಲ್ಕನೇ ಸ್ಥಾನದಲ್ಲಿರುವಂಥದ್ದು. ನಿರೀಕ್ಷೆಯನ್ನೇ ಮಾಡಿರಲ್ಲ ಡಿ ಎಂ ಕೆ ಅಂತ ಡಾಕ್ಟರ್ ರಾಮದಾಸ್ ಮತ್ತು AnbumaniRamadas ಅವರು ಈಗ ಭಾರತೀಯ ಜನತಾ ಪಕ್ಷದ ಜೊತೆ ಸಖ್ಯವನ್ನು ಮಾಡ್ಕೊಂಡಿದ್ದಾರೆ, ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಡಿ ಎಂ ಕೆಗೆ ಭಾಳ ದೊಡ್ಡದಾದಂಥ ಹೊಡೆತ. ಏಕೆಂದರೆ ಅಲ್ಲಿರುವಂಥ ಕ್ಷತ್ರಿಯರು ಮತ್ತು ಲಿಂಗ ನಮ್ಮಲ್ಲಿ ಲಿಂಗಾಯತರೇ ಅಂತಾರೆ, ಆ ರೀತಿಯ ವರ್ಗದ ತಮಿಳುನಾಡಿನ ಜನ ಏನಿದ್ದಾರೆ ಅವರೆಲ್ಲ ಈ ಪಕ್ಷಕ್ಕೆ ಅತ್ಯಂತ ವಿಶ್ವಾಸಾರ್ಹವಾದಂಥ ಪಕ್ಷ ಅವರಿಗೆಲ್ಲ ಇದು. ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತಗಳನ್ನು ಗಳಿಸಬಲ್ಲಂಥ ಪಕ್ಷ ಅದು. ಯಾವ ಎ I D M ಕೆಯನ್ನು ಕೈಬಿಟ್ಟಿದೆ ಇವತ್ತು ಭಾರತೀಯ ಜನತಾ ಪಕ್ಷ ಎನ್ ಡಿ ಎನಲ್ಲಿ, ಅದರ ಹೊರತಾಗಿ ಈಗ ಪಿ ಎಂ ಕೆ ಜೊತೆ ಇಂಥದ್ದೊಂದು ಅಗ್ರಿಮೆಂಟನ್ನು, ಮೈತ್ರಿಯನ್ನು ಮಾಡಿಕೊಂಡಿದೆ. ಅನ್ಬುಮಣಿ ರಾಮದಾಸು, ಡಾಕ್ಟರ್ ರಾಮದಾಸು ಕೂತು ಅಣ್ಣಾಮಲೈ ಜೊತೆ ಮಾತುಕತೆ ಆಡ್ತಾರೆ, ಅಣ್ಣಾಮಲೈ ಕೇಂದ್ರ ಜೊತೆ ಚರ್ಚೆಯನ್ನು ಮಾಡ್ತಾರೆ. ಸೇಲಂನಲ್ಲಿ ಇದು ಚರ್ಚೆ ಆಗುತ್ತೆ. ನರೇಂದ್ರ ಮೋದಿ ಅವರು ಸೇಲಂ ರ್ಯಾಲಿಯನ್ನು ನೋಡಿದ್ರಿ, ಭಾಳ ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಮಾಡಿದರು ನರೇಂದ್ರ ಮೋದಿ ಅವರು. RahulGandhi ಮೇಲೆ ಯಾವ ರೀತಿಯ ಪ್ರಹಾರ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ. ಮೊದಲ ಬಾರಿಗೆ ಹಿಂದೂ ಧರ್ಮದ ಪರವಾಗಿ ಕೇವಲ ವಿಕಸಿತ ಭಾರತದ ಬಗ್ಗೆ ಮಾತಾಡ್ತಾ ಇದ್ರು ನರೇಂದ್ರ ಮೋದಿ. ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಹೇಗಿರಬೇಕು ಅಂತ ಮಾತಾಡ್ತಾ ಇದ್ರು. ನಮ್ಮ ಎಕಾನಮಿ ಹೇಗೆ ಟ್ರಿಲಿಯನ್ ಎಕಾ ಮೂರನೇ ಸ್ಥಾನಕ್ಕೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಯಾವಾಗ RahulGandhi ಶಕ್ತಿಯ ಸಂಹಾರ ಮಾಡ್ತೀನಿ ಅಂತ ಶುರು ಮಾಡಿದ್ರು ನೋಡಿ, ಈ ಮನುಷ್ಯನು ಎಂಥ ದಡ್ಡಾತಿ ದಡ್ಡ ಅಂದರೆ RahulGandhi ಏನು ಮಾತಾಡ್ತೀನಿ, ಮೆದುಳಿಗೂ ಬಾಯಿಗೂ ಸಂಬಂಧವೇ ಇಲ್ಲ ರೀ ಮನುಷ್ಯನಿಗೆ, ಮೆದುಳಿಗೂ ಬಾಯಿಗೂ ಸಂಬಂಧನೇ ಇಲ್ಲ. ಶಕ್ತಿಯ ಸಂಹಾರ ಮಾಡ್ತೀವಿ ಅಲ್ರಿ. ಹಿಂದೂ ಧರ್ಮದಲ್ಲಿ ಶಕ್ತಿ ಅಂದರೆ ಯಾರು? ಶಕ್ತಿ ಅಂದರೆ ದುರ್ಗೆ. ಶಕ್ತಿ ಅಂದರೆ ಯಾರು? ಶಕ್ತಿ ಅಂದರೆ ಚಾಮುಂಡಿ. ಶಕ್ತಿ ಅಂದರೆ ಯಾರು? ಶಕ್ತಿ ಅಂತಂದರೆ ಸ್ತ್ರೀ ದೇವತೆಗಳು ನಮ್ಮಲ್ಲಿ. ಅವರ ಸಂಹಾರ ಮಾಡ್ತೀನಿ ಅಂತ ಈ ಮನುಷ್ಯ ಹೇಳ್ತಾರೆ ಅಂದರೆ ಎಂಥ ದಡ್ಡ, ಎಂಥ ಪೆದ್ದ ಅನ್ನೋದನ್ನು ಆಲೋಚನೆ ಮಾಡಿ. ಆ ವಿಷಯವನ್ನು ನರೇಂದ್ರ ಮೋದಿ ಹಿಡ್ಕೋತಾರೆ. ಹಿಡ್ಕೊಂಡು ಹೇಳ್ತಾರೆ, ಹಿಂದೂ ಧರ್ಮದ ವಿರುದ್ಧವಾಗಿಯೇ ವಿಪಕ್ಷದವರು ಈ ರೀತಿ ಹೋರಾಟ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಹಿಂದೂ ಧರ್ಮದ ಪತನ ಮಾಡಲಿಕ್ಕೆ ಇವರಿಗೆ ಸಾಧ್ಯ ಇಲ್ಲ. ಶಕ್ತಿ ದುಷ್ಟಶಕ್ತಿಗಳ ಸಂಹಾರ ಮಾಡತ್ತೆ ಅಂತ. ಚಾಮುಂಡಿ ಶಕ್ತಿ, ದುಷ್ಟಶಕ್ತಿ ಯಾರು? ಮಹಿಷಾಸುರ. ದುಷ್ಟಶಕ್ತಿಯ ಹರಣ ಮಾಡುವಂಥ ಕೆಲಸ, ವಧೆ ಮಾಡುವಂಥ ಕೆಲಸ ಶಕ್ತಿ ದೇವತೆ ಮಾಡ್ತಾರೆ ಅಂತ ಹೇಳಿ ನವದುರ್ಗೆಯರ ಮುಂದೆ ನಿಂತು ನರೇಂದ್ರ ಮೋದಿ ಫೋಟೋ ತೆಗೆಸ್ಕೋತಾರೆ ಸೇಲಮಲ್ಲಿ. ಆ ರೀತಿಯಾದಂಥ ಲೆಕ್ಕಾಚಾರದಲ್ಲಿ ನರೇಂದ್ರ ಮೋದಿ ಇದ್ದಾರೆ. ವಿಪಕ್ಷದವರು ಹೇಗಾದರೂ ಮಾಡಿ ಹಿಂದೂ ಧರ್ಮ ಆಗಲಿ, ಜಾತಿಯ ಮೂಲಕವಾಗಲಿ ಸಣ್ಣ ಸಣ್ಣ ವಿಷಯಗಳನ್ನ ಇಟ್ಟುಕೊಂಡು ಹೋರಾಟ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಈ ಬಾರಿ ನಾ ಹೇಳಿದೆ ನಿಮಗೆ, ಜನವರಿಯಿಂದ ಇಲ್ಲಿವರೆಗೂ ಆರು ಸಲ ಹೋಗಿ ಬಂದಿದ್ದಾರೆ ನರೇಂದ್ರ ಮೋದಿ. ಯಾಕೆ ಹೋದರು? ಯಾವುದು ದಕ್ಷಿಣ ಭಾರತ ಪಕ್ಷವೇ ಅಲ್ಲ ಅಂತ ಭಾರತೀಯ ಜನತಾ ಪಕ್ಷವನ್ನು ಎಲ್ಲರೂ ತೆಗಳ್ತಾ ಇದ್ರು, ಅದು ನಿಮ್ಮದೂ ಪಕ್ಷ ಅನ್ನುವುದನ್ನು ರುಜುವಾತಪಡಿಸುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷದವರು ಭಾಳ ಹುಷಾರಾಗಿ ಚುನಾವಣೆಯಲ್ಲಿ ಮಾತನಾಡುವುದನ್ನು ಕಲಿಯಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ಇದರಿಂದ ವಂಚಿತರಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ಸಂಕ್ಷಿಪ್ತವಾದಂಥ ವಿಡಿಯೋ ಹೇಗೆ ಅನಿಸ್ತದೆ ದಯವಿಟ್ಟು ತಿಳಿಸಿ. ನಮಸ್ಕಾರ.